ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪೊಲೀಸರ ಅತಿಥಿಯಾಗಿ ಎಟಿಎಂ ವಂಚಿಸಿ ಹಣ ಮಾಡುತ್ತಿದ್ದ ಮಹಿಳೆ. ಅರಣ್ಯ ಇಲಾಖೆಯಿಂದ ಭರ್ಜರಿ ಕಾರ್ಯಾಚರಣೆ, ಈರ್ವರ ಅರಣ್ಯಗಳ್ಳರ ಬಂಧನ. ಅಸಭ್ಯವಾಗಿ ವರ್ತಿಸಿ ಕೊಲೆ ಬೆದರಿಕೆ ಹಾಕಿದ ಬಗ್ಗೆ ವಾರ್ಡನ್ ಮೇಲೆ ದೂರು ನೀಡಿದ ಮಹಿಳೆ. ಕೋಲಸಿರ್ಸಿ ಸೇವಾ ಸಹಕಾರಿ ಸಂಘದ ಅರವತ್ಮೂರನೇ ವಾರ್ಷಿಕ ಸಭೆಯಲ್ಲಿ ಸಂಘದ ಸದಸ್ಯರ ಪ್ರತಿಭಾನ್ವಿತ ಮಕ್ಕಳಿಗೆ ಸನ್ಮಾನದ ಗೌರವ. ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ಮೆರೆದ ಡೋಜೋ ಕರಾಟೆ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳು. ಕಸ್ತೂರಿ ರಂಗನ್ ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ, ಶಾಸಕ ಶಿವರಾಮ್ ಹೆಬ್ಬಾರ್. ಬಾಳೆ ಸುಳಿ ಹಾವು ಹಿಡಿದು ಜನರಲ್ಲಿ ಉರಗದ ಬಗ್ಗೆ ಜಾಗೃತಿ ಮೂಡಿಸಿದ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಅರವತ್ತು ದಿನಗಳ ಚಾತುರ್ಮಾಸ್ಯದ ವೃತ ಮುಗಿಸಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವಾದ ನೀಡಿದ ಸ್ವಾಮಿದ್ವಯರು.
ಸಿರ್ಸಿ ಪೊಲೀಸರಿಂದ ಡ್ಯಾಶಿಂಗ್ ಕಾರ್ಯಾಚರಣೆ ನಡೆದಿದ್ದು, ಎಟಿಎಂನಿಂದ ಹಣ ತೆಗೆಯಲು ಮುಗ್ಧ ಹೆಣ್ಣು ಮಕ್ಕಳಿಗೆ ಮೋಸ ಮಾಡುವ ನಾಟಕ ಮಾಡಿ ಅವರ ಎಟಿಎಂನಿಂದಲೇ ಹಣ ತೆಗೆದು ಪರಾರಿಯಾಗುತ್ತಿದ್ದ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ತಾಲೂಕಿನ ಕೌಸರ್ ಬಾನು ನಜೀರ್ ಸಾಬ್ ಇಸ್ರಾಲ್ ಅಹಮದ್ ಬಂಕಾಪುರ ಗಳನ್ನು ಸಿರ್ಸಿ ಪೊಲೀಸರು ಬಂಧಿಸಿ ಅವಳು ಯಾಮಾರಿಸಿದ್ದ ಮೂವತ್ತು ಎಟಿಎಂ ಕಾರ್ಡ್ಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರ ಸಮರ್ಥವಾದ ಮಾರ್ಗದರ್ಶನ, ಸಿಪಿಐ ಸೀತಾರಾಮ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ರತ್ನಾಕುರಿ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಅರಣ್ಯ ಅಧಿಕಾರಿಗಳು ನಡೆಸಿದ ಬೃಹತ್ ಕಾರ್ಯಾಚರಣೆಯಲ್ಲಿ ಮಹೇಂದ್ರ ಪಿಕಪ್ ವಾಹನದಲ್ಲಿ ನಾಟಗಳನ್ನು ಸಾಗಿಸುತ್ತಿದ್ದ ಈರ್ವರು ಕಾಡುಗಳ್ಳರನ್ನು ಬಂಧಿಸಿ ವಾಹನದಲ್ಲಿದ್ದ ಹತ್ತು ನಾಟ ಹಾಗೂ ಎರಡು ಬಿಲೆಟ್ಸ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿರ್ಸಿ ತಾಲೂಕಿನ ದಾಸನಕೊಪ್ಪದ ರಾಜ್ ಸಾಬ್ ಅಲಾಬಕ್ಷ್ ದಾಸನಕೊಪ್ಪ ಹಾಗೂ ಹೊಸಕೊಪ್ಪದ ಕಾಂತಪ್ಪ ಮಾಸ್ತಪ್ಪ ಚೆನ್ನೈ ಎಂಬಾತ ಬಂಧಿತ ಆರೋಪಿಗಳಾಗಿದ್ದಾರೆ. ಸಿರ್ಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಡಾಕ್ಟರ್ ಅಜ್ಜಯ್ಯ ಮಾರ್ಗದರ್ಶನ, ಸಹಾಯಕ ಅರಣ್ಯ ಕಾರ್ಯ ಸಂರಕ್ಷಣಾಧಿಕಾರಿ ಎಸ್ಎನ್ ನಿಂಗಾಣಿ ಮಾರ್ಗದರ್ಶನದಲ್ಲಿ ನಡೆದ ಡ್ಯಾಶಿಂಗ್ ಕಾರ್ಯಾಚರಣೆಯಲ್ಲಿ ಬನವಾಸಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಭವ್ಯ ನಾಯ್ಕ್, ಉಪವಲಯ ಅರಣ್ಯಾಧಿಕಾರಿ ಕಾರ್ತಿಕ್ ನಾರ್ವೇಕರ್, ಸಿಬ್ಬಂದಿಗಳಾದ ರಮೇಶ್ ಎಚ್, ನನ್ನೇಸಾಬ್, ಹುಸೇನ್ ಸಾಬ್, ಅಲ್ಲಾಬಕ್ಷ್, ರಾಕೇಶ್ ಶೇಖ್ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಕುಮಟಾದ ಮೀನು ಮಾರುಕಟ್ಟೆಯ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ಶಾಂತಿಕಾ ಎಂಬಾತರ ಸೊಂಟ ಮುಟ್ಟಿದ ಆರೋಪದಡಿ ಅದೇ ವಸತಿ ನಿಲಯದ ವಾರ್ಡನ್ ಶಂಕರ್ ಎಸ್ ಪೋಳ್ ಅವರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಾಗಿದೆ. ಈ ನಡುವೆ ಸೆಪ್ಟೆಂಬರ್ ಹನ್ನೆರಡರಂದು ಶಾಂತಿಕರವರು ಶಾಲೆಯ ಮಹಡಿಯ ಮೆಟ್ಟಿಲು ಗುಡಿಸುತ್ತಿರುವಾಗ ಹಿಂದಿನಿಂದ ಬಂದ ವಾರ್ಡನ್ ಶಂಕರ್ ಪೋಳೆ ಸೊಂಟಕ್ಕೆ ಕೈ ಹಾಕಿದ್ದಾರೆ. ತನ್ನೊಂದಿಗೆ ಸಹಕರಿಸದೇ ಇದ್ದರೆ ಕೆಲಸದಿಂದ ತೆಗೆಯುವೆ ಎಂದು ಬೆದರಿಕೆ ಒಡ್ಡಿದ್ದಾರೆ. ಇದಾದ ನಂತರ ಈ ವಿಷಯ ಯಾರಿಗಾದರೂ ಹೇಳಿದರೆ ಕೊಲೆ ಮಾಡಿ ನಾಪತ್ತೆ ಮಾಡುವುದಾಗಿ ಹೆದರಿಸಿದ್ದಾರೆ. ಈ ಎಲ್ಲ ಘಟನಾವಳಿಗಳ ಬಗ್ಗೆ ಸಂತ್ರಸ್ತೆ ಪೊಲೀಸರ ಮೊರೆ ಹೋಗಿದ್ದು, ವಾರ್ಡನ್ ಶಂಕರ್ ಪೊಳೆ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡ ಪಿಎಸ್ಐ ರವಿ ಗುಡ್ಡಿ ತನಿಖೆ ಶುರು ಮಾಡಿದ್ದಾರೆ. ಸಿದ್ದಾಪುರ ತಾಲೂಕಿನ ಕೋಲಸಿರ್ಸಿ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘದ ಅರವತ್ಮೂರನೇ ವಾರ್ಷಿಕ ಸಭೆಯ ಉದ್ಘಾಟನೆಯನ್ನು ಸಂಘದ ಅಧ್ಯಕ್ಷ ವಿನಾಯಕ್ ಕೆಆರ್ ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಸುಧೀರ್ ಗೌಡ, ನಿರ್ದೇಶಕರಾದ ಗೋವಿಂದ್ ನಾಯ್ಕ್, ಕೆರಿಯಾ ನಾಯ್ಕ್, ನಾರಾಯಣ್ ನಾಯ್ಕ್, ಆನಂದ್ ನಾಯ್ಕ್, ಈಶ್ವರ್ ನಾಯ್ಕ್ ಹೀಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಾರುತಿ ಮಾಳ್ವಿ ಉಪಸ್ಥಿತರಿದ್ದರು.
ಹಚ್ಚೇವು ಕನ್ನಡದ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಅದಕ್ಕೆಲ್ಲ ಮೂಲ ಕಾರಣ ಈ ನೀವು ಸಂಘದ ಸದಸ್ಯರು ಪ್ರಾಮಾಣಿಕವಾಗಿ ನಮ್ಮ ಸಂಘದಲ್ಲಿ ವ್ಯವಸ್ಥೆ ವ್ಯವಸ್ ವ್ಯವಹರಿಸ್ತಾ ಇರುವುದರಿಂದ ಇವತ್ತು ನಮ್ಮ ಈ ಸಂಘ ಅಭಿವೃದ್ಧಿಯತ್ತ ದಿನೇ ದಿನೇ ಸಾಗ್ತಾ ಇದೆ. ಈ ಸಲ ನಮ್ಮ ಸಂಘ ಇಪ್ಪತ್ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಅಧಿಕ ಹಣವನ್ನ ಇವತ್ತು ಲಾಭಾಂಶವನ್ನ ಹೊಂದಿದೆ. ನಮ್ಮಲ್ಲಿ ಎಲ್ಲ ರೀತಿಯಾದ ಕೃಷಿ ಸಾಲಗಳು ಸಿಗ್ತಾ ಇದೆ. ಈಗಾಗಲೇ ಸರ್ಕಾರದ ಕಾಲಕಾಲದ ನಿಯಮಾವಳಿ ಬದಲಾವಣೆಯಿಂದಾಗಿ ಸ್ವಲ್ಪ ಕೃಷಿ ಸಾಲದಲ್ಲಿ ವಿಳಂಬ ಆಗ್ತಾ ಇರೋದ್ರಿಂದ ಅದಕ್ಕೆ ನಾವು ಆಡಳಿತ ಮಂಡಳಿಯ ಪರವಾಗಿ ನಿಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೇವೆ. ಯಾಕಂದ್ರೆ ಸಂಘದಲ್ಲಿ ಸರ್ಕಾರದ ಗೈಡ್ಲೈನ್ಸು ನಾವು K D C C bank ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನಾವು ಅರ್ಜಿಯನ್ನು ಕಳಿಸ್ತೇವೆ, ಅದು ಕ್ಯೂ ಸಿಸ್ಟಮ್ ನಲ್ಲಿ ಪಾಸ್ ಆಗ್ತಾ ಇದೆ. ಈಗ ಕೃಷಿ ಸಾಲ ಹೆಚ್ಚು ಹೆಚ್ಚು ತಗೊಳ್ತಾ ಇರೋದ್ರಿಂದ ಜನ ಅಲ್ಲಿ K D C C bank ನಲ್ಲಿ ಕ್ಯೂ ಸಿಸ್ಟಮ್ ಇರೋದ್ರಿಂದ ಬಹಳ ವಿಳಂಬ ಆಗ್ತದೆ. ಮೊದಲೆಲ್ಲ ಒಂದ್ ತಿಂಗಳ ಹದಿನೈದು ದಿವಸ ಬಂದ್ಬಿಡ್ತಿತ್ತು. ಅದು ತಾಂತ್ರಿಕ ದೋಷ.
ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ವತಿಯಿಂದ ನಡೆದ ಹದಿನೈದನೇ ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಬೆಂಗಳೂರಿನ ಕೋರಮಂಗಲದ ಇಂಡೋರ್ ಸ್ಟೇಡಿಯಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಚಾಂಪಿಯನ್ಸ್ನ ಡೇಜೋ ಕರಾಟೆ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಾದ ಹರ್ಷಿತ್, ನಿಶಾಂತ್, ವಜ್ರಶ್ರೀ, ಫ್ರಾನ್ಸಿ ಹಾಗೂ ಸಾಧನಾ ವಿದ್ಯಾರ್ಥಿಗಳು ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಇದರಲ್ಲಿ ಸಾಧನ ಎರಡು ಬೆಳ್ಳಿ ಪದಕಗಳನ್ನು ಪಡೆದುಕೊಂಡು ಸಾಧನೆ ಮಾಡಿದ್ದಾಳೆ. ಇವರುಗಳ ಸಾಧನೆಗೆ ಉತ್ತರ ಕನ್ನಡ ಡಿಸ್ಟಿಕ್ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷರು ಅರವಿಂದ್ ನಾಯ್ಕ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಆನಂದ್ ಕೆ ನಾಯ್ಕ್, ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪಾಲಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ವಿಧಾನಸೌಧದ ಸಮ್ಮೇಳನದ ಸಭಾಂಗಣದಲ್ಲಿ ಕಸ್ತೂರಿ ರಂಗನ್ ವರದಿಯನ್ವಯ ಪಶ್ಚಿಮ ಘಟ್ಟಗಳನ್ನು ಕೇಂದ್ರ ಸರ್ಕಾರದ ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಘೋಷಿಸಿದ ಹಿನ್ನೆಲೆಯಲ್ಲಿ ಅರಣ್ಯ, ಜೀವಶಾಸ್ತ್ರ ಹಾಗೂ ಪರಿಸರ ಸಚಿವರಾದ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ಉತ್ತರ ಕನ್ನಡ ಜಿಲ್ಲೆ ಹಾಗೂ ಪಶ್ಚಿಮ ಘಟ್ಟಗಳ ಅಂಚಿನಲ್ಲಿ ವಾಸವಿರುವ ಜನರಿಗೆ ಅಪಾಯಕಾರಿಯಾಗಿರುವ ಈ ಕಸ್ತೂರಿ ರಂಗನ್ ವರದಿಯನ್ನು ಯಾವುದೇ ಕಾರಣಕ್ಕೂ ಸಹ ಒಪ್ಪುವುದಕ್ಕೆ ಸಾಧ್ಯವಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ಸಮ್ಮುಖದಲ್ಲಿ ಈ ವರದಿ ಸಾಧಕ ಬಾಧಕಗಳ ಬಗ್ಗೆ ಮತ್ತೊಮ್ಮೆ ಚರ್ಚಿಸಬೇಕು ಎಂದರು. ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ವಾಸಿಗಳಿಗೆ ಅಪಾಯಕಾರಿಯಾಗಿರುವ ಈ ವರದಿ ಪರಿಷ್ಕರಣೆಗೆ ಕರಾವಳಿ ಹಾಗೂ ಮಲೆನಾಡಿನ ಭಾಗದ ಜನಪ್ರತಿನಿಧಿಗಳನ್ನು ಮತ್ತು ತಜ್ಞರನ್ನು ಒಳಗೊಂಡಿರುವ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿ ಆ ಮೂಲಕ ವರದಿಗೆ ಒಂದು ರೂಪವನ್ನು ನೀಡುವ ಕಾರ್ಯವಾಗಬೇಕು ಎಂದು ವರದಿಯನ್ನು ನೀಡಲು ಕೇಂದ್ರ ಸರ್ಕಾರಕ್ಕೆ ಒಂದು ವರ್ಷದ ಸಮಯಾವಕಾಶವನ್ನು ಕೇಳಬೇಕು ಎಂದು ಸಭೆಯಲ್ಲಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಮಾಜಿ ಸಚಿವರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ, ಸಚಿವರಾದ ಮಧು ಬಂಗಾರಪ್ಪ, ಮಂಕಾಳ್ ವೈದ್ಯ ಸೇರಿದಂತೆ ಮಲೆನಾಡು ಹಾಗೂ ಕರಾವಳಿ ಭಾಗದ ಶಾಸಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿರ್ಸಿ ಕೆಎಚ್ಬಿ ಕಾಲೋನಿಯ ಹೊಸ ಬಡಾವಣೆಯಲ್ಲಿರುವ ನಿರಂಜನ್ ನಾಯ್ಕ್ ಅವರ ಮನೆಯಲ್ಲಿ ಬಟ್ಟೆ ಒಣಗಿಸಲು ಹಾಕಿದ್ದ ಹಗ್ಗದ ಮೇಲೆ ಬಾಳೆ ಸುಳಿ ಹಾವು ಕಾಣಿಸಿದ್ದು, ಈ ಹಾವಿಗೆ ವಿಷವಿಲ್ಲ, ಆದರೂ ತನ್ನ ಜೀವ ರಕ್ಷಣೆಗಾಗಿ ಕಚ್ಚುತ್ತದೆ. ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಈ ಹಾವು ಹಿಡಿಯುವ ಸಂದರ್ಭದಲ್ಲಿ ಕಚ್ಚಿಸಿಕೊಂಡಿದ್ದು ಹೇಗೆ ಇಲ್ಲಿದೆ ನೋಡಿ.
ಅದು ನಮ್ಗೆ ಗೊತ್ತಾಗೋದಿಲ್ಲ ಅದು ಹೆಂಗೆ ಹಾವು ಇದು ಅದು. ಏ ಹಾ ಏ ಕವರ್ ಅಂಡಿಗೆ ಬೇಕಾ? ಹಾ, ಮತ್ತು ಜೋಡಿ ಉಂಟಂತದು.
ನೋಡಿ, ಇದು ಸಿಟ್ಟು ಬಂದಾಗ ಈ ಥರ ಕಲರ್ ಹಾವಿಗೆ ಫೋಕಸ್ ಮಾಡಿ, ಹಾವಿಗೆ ಫೋಕಸ್ ಮಾಡಿ ಬಿಡು.
ಹಾಂ ಹಾಂ
ಸಿಟ್ಟು ಬಂದಾಗ ಈ ಥರ ಕಲರ್ ಚೇಂಜ್ ಮಾಡ್ತಾರೆ, ಬ್ಲೂ ಆಗ್ತದೆ.
ಹಾಂ ಹಾಂ ಗಟ್ಟಿ ಹಿಡ್ಕೊಳ್ಳಿ ಮರ್ರ.
ನಾನು ಎಲ್ಲ ಬಿಡು ಮಾಡೋಕ್ಕೆ ನನ್ನ ಕೈಲಿ ಬಂದಂಗೆ
ನಿಮ್ಗೆ ಇದೇ ಅಡ್ಡಿ ಕವರ್.
ಇದು ಕಲರ್ ಚೇಂಜ್ ಮಾಡ್ತಾರೆ ನೋಡ್ರಿ.
ಹೌದೌದು, ಅದೇ ನೋಡ್ತಾ ಇದ್ದೆ ನಾನು. ಇದು ಸಾಕಾ?
ಹ್ಞೂ
ಮತ್ತೇನು ಬೇಕು ನಿಮಗೆ? ಕವರ್ ಬೇಕೆ ಅಂತ ಬೇಕಾ?
ಬೇಡ ಸರ್,
ಅಲ್ಲ, ಮತ್ತೊಂದು ಜೋಡಿ ಬಂದ ಅಂತ ಇದ್ರದ್ದು.
ಜೋಡಿ ಇರ್ತಾರೆ.
ಹಾಂ, ಅಲ್ಲ, ಮನೆಯೊಳಗೆಲ್ಲ ಬಂದ್ರೆ ಕಷ್ಟ ಮರ್ರ.
ಅದೇ ಈಗ ಇದು ಒಂದು ಬಂತಂದ್ರೆ ಒಂದೇ ಬರ್ತದೆ.
ಹಾಂ, ಏನದು? ಅದೇನದು?
ಎಲ್ಲ ಎಲ್ಲ ಹೇಸಿಗೆ.
ಹಾಂ, ಇದು ಡಬ್ಬ ಬೇಕಾ ನಿಮಗೆ? ಅಥವಾ ಡಬ್ಬ ಬೇಕಾದ್ರೆ ನೋಡುವ. ನಿಮ್ಗೆ ಅದು ಯಾರಿಗಾರು ತೋರಿಸ್ಬೇಕಂತೀರಿ? ಪ್ಲಾಸ್ಟಿಕ್ ಡಬ್ಬ ಇದೆ. ಹಾಂ
ಹ್ಞೂ.
ಹಾಂ, ಹೇ ಚಿಕನ್ ಚಡ ಐತಿ ಈಗ.
ದೈವಜ್ಞ ಸಮಾಜದ ಪೀಠಾಧಿಪತಿ ಶ್ರೀ ಕ್ಷೇತ್ರ ಕರ್ಕಿಯ ದೈವಜ್ಞ ಬ್ರಾಹ್ಮಣ ಮಠದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಯವರು ಪೀಠಾರೋಹಣರಾಗಿ ಮೂವತ್ತೊಂಬತ್ತು ವರ್ಷಗಳ ಬಳಿಕ ಸಿರ್ಸಿಯಲ್ಲಿ ಕೈಗೊಂಡ ಮೊದಲ ಚಾತುರ್ಮಾಸ್ಯದ ವ್ರತ ಹಾಗೂ ಇವರಿಗೆ ಜೊತೆಗೂಡಿ ದೈವಜ್ಞ ಪೀಠದ ಕಿರಿಯ ಸ್ವಾಮೀಜಿಗಳಾದ ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮೀಜಿಯವರು ಸಿರ್ಸಿಯಲ್ಲಿ ಕೈಗೊಳ್ಳಲಾಗಿದ್ದ ಪ್ರಪ್ರಥಮ ಚಾತುರ್ಮಾಸ್ಯದ ವ್ರತ ಅರವತ್ತು ದಿನಗಳ ನಂತರ ಕೊನೆಗೊಂಡ ಬಳಿಕ ಇಂದು ಸೀಮೋಲ್ಲಂಘನೆಯ ಶೋಭಾಯಾತ್ರೆ ನಡೆಸಲಾಯಿತು. ಉಭಯ ಯತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಶೋಭಾಮಾನವಾದ ಶೋಭಾಯಾತ್ರೆಯಲ್ಲಿ ಸಂಪೂರ್ಣವಾಗಿ ಪುಷ್ಪಾಲಂಕಾರದಿಂದ ಸಿದ್ಧವಾಗಿದ್ದ ಸಾರೋಟದಲ್ಲಿ ಆಸೀನರಾಗಿದ್ದ ಶ್ರೀಗಳು ರಸ್ತೆಯುದ್ದಕ್ಕೂ ಕಾದು ನಿಂತಿದ್ದ ಭಕ್ತರಿಗೆ ಆಶೀರ್ವಾದ ನೀಡುತ್ತಾ ಮುಂದೆ ಸಾಗಿದರು. ಶ್ರೀಗಳ ಶೋಭಾಯಾತ್ರೆಗೆ ಕೊಂಬೆ ಕುಣಿತ, ಕುದುರೆ ಕುಣಿತ, ಬಾಲರಾಮ ಮಂದಿರದ ಪ್ರಕೃತಿ ಜಾಂಜಬರ ಸೇರಿದಂತೆ ಇನ್ನಿತರ ರೂಪಕಗಳು ಶೋಭೆ ನೀಡಿದವು. ಸಿರ್ಸಿಯಲ್ಲಿ ಪ್ರಥಮ ಬಾರಿಗೆ ನೀಡಿದ ದೈವಜ್ಞ ಬ್ರಾಹ್ಮಣ ಸಮಾಜದ ಯತಿಗಳ ಶೋಭಾಯಾತ್ರೆಯಲ್ಲಿ ದೈವಜ್ಞ ಸಮಾಜದ ಬಂಧುಗಳು ಕಿಕ್ಕಿರಿದು ಸೇರುವ ಮೂಲಕ ತಮ್ಮ ಸಮಾಜದ ಶಕ್ತಿ ಪ್ರದರ್ಶನ ಮಾಡಿದರು. ಮಹಿಳೆಯರು ಪುರುಷರಿಗಿಂತ ತಾವೇನು ಕಡಿಮೆ ಇಲ್ಲದಂತೆ ಶಿಸ್ತುಬದ್ಧವಾಗಿ ಮೆರವಣಿಗೆಯಲ್ಲಿ ಸೇರಿದ್ದು ವಿಶೇಷವಾಗಿತ್ತು. ದೇವಿಕೆರೆಯಿಂದ ಹೊರಟ ಅದ್ದೂರಿ ಶೋಭಾಯಾತ್ರೆಯು ನಟರಾಜ್ ರಸ್ತೆ, ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ, ಹುಬ್ಬಳ್ಳಿ ರಸ್ತೆ, ಮಾರಿಗುಡಿ ಸರ್ಕಲ್, ರಾಯರಪೇಟೆ ಮೂಲಕ ದೈವಜ್ಞ ಸಭಾಭವನಕ್ಕೆ ತೆರಳಿತು. ನಂತರ ಉಭಯ ಶ್ರೀಗಳು ಇಡೀ ದೈವಜ್ಞ ಬ್ರಾಹ್ಮಣ ಸಮಾಜವನ್ನು ಉದ್ದೇಶಿಸಿ ಆಶೀರ್ವಚನ ನೀಡುತ್ತಾ ಮನುಷ್ಯನಾದವನು ಭಕ್ತಿ ಮಾರ್ಗದಿಂದ ನಡೆದರೆ ಮಾತ್ರ ಸಮಾಜದಲ್ಲಿ ಶಾಂತಿ ನೆಲೆಯೂರಿ ದೇಶ ಸುಭಿಕ್ಷೆಯಿಂದಿರಲು ಸಾಧ್ಯವಾಗುತ್ತದೆ ಎಂದರು. ಅಸೂಯೆ, ಗರ್ವ, ತಾನು, ತಾನೇ ಎಲ್ಲವೂ, ನನ್ನಿಂದಲೇ ಎಲ್ಲ ಶ್ರೀಮಂತಿಕೆ ಎನ್ನುವುದನ್ನು ಮೊದಲು ದೂರ ಮರೆಸಬೇಕು. ಸಮಾಜ ನನಗೇನು ಮಾಡಿತು ಎನ್ನುವುದಕ್ಕಿಂತ ನಾನು ಸಮಾಜದ ಹಿತಕ್ಕಾಗಿ ಏನು ಮಾಡಿದೆ ಎನ್ನುವುದನ್ನು ಮೊದಲು ಅರಿತುಕೊಂಡರೆ ಮಾತ್ರ ತಾನೇನೆನ್ನುವುದು ಅರಿಯುತ್ತದೆ. ಇದು ಮನುಷ್ಯನ ಒಳಿತಿಗೆ ದಾರಿ ತೋರಿಸುತ್ತದೆ ಎಂದರು. ಯಾವುದೇ ಸಮಾಜ ಇರಲಿ, ಇಲ್ಲಿ ಬಡವ ಬಲ್ಲಿದವನಿರುತ್ತಾನೆ. ಬಲ್ಲಿದವನು ಬಡವನಿಗೆ ಕೈ ಹಿಡಿದಾಗ ಮಾತ್ರ ಬಲ್ಲಿದವನ ಜೀವನ ಸಾರ್ಥಕವಾಗುತ್ತದೆ. ನಮ್ಮ ಸಮಾಜ ಇಂತಹ ಮಹತ್ವಪೂರ್ಣವಾದ ಕೆಲಸ ಮಾಡುತ್ತಾ ಬಂದಿದೆ ಮತ್ತು ಮುಂದೆಯೂ ಮಾಡಬೇಕು. ಶಿಕ್ಷಣದಿಂದ ಯಾರೂ ವಂಚಿತರಾಗಬಾರದು. ಶಿಕ್ಷಣ ನಮ್ಮ ಧ್ಯೇಯವಾಗಿರಬೇಕೆಂದು ಶ್ರೀಗಳು ಸಿರಸಿಯಲ್ಲಿ ಅರವತ್ತು ದಿನಗಳ ಕಾಲ ಕೈಗೊಳ್ಳಲಾಗಿದ್ದ ಚಾತುರ್ಮಾಸ್ಯದ ವ್ರತ ತಮಗೆ ಖುಷಿ ತಂದಿದೆ. ಭಗವಂತನು ಸಕಲರಿಗೂ ಹಿತವನ್ನುಂಟು ಮಾಡಲೆಂದು ಹಾರೈಸಿದರು.
Shet and Brothers, Nutan Enterprises, Mangaluru. Arun Jewellers, New Arun Jewellers, New Arun Silver Palace, Mangaluru. Roshni Jewellers, Mangaluru. S Kumar Shet, R G Jewellers, Mangaluru. S Harsha Shet, R G Jewellers, Mangaluru. Megha Jewellers, Mangaluru. Vijendra Jewellers, Mangaluru. Rupesh Shet, Mangaluru. M Ashok Shet, Shweta Jewellers, Mangaluru. Ganesh Shet, Devadas Shet Jewellers, Mangaluru. Ganesh Jewellers, Mangaluru. K Nagaraj Shet, Jagadamba Jewellers, Mangaluru. Vijayakanth Shet, Uma Jewellers, Mangaluru. Ramesh Shet, Vignesh Jewellers, Mangaluru. Ravindra Gokarnakar, ಅಧ್ಯಕ್ಷರು, ದೈವಜ್ಞ ಬ್ರಾಹ್ಮಣ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘ, Register, Mangaluru. Daivajna Credit Cooperative Society, Mangaluru. B Suresh Shet, Shri Datta Jewellers, Mangaluru. Umesh S Revankar, Deepa Jewellers, Mangaluru. M Ramesh Krishna Shet, Shri Dhanalakshmi Jewellers, Mangaluru. Manjunath Shet, Manjushree Jewellers, Mysuru Bank, Mangalore. K S W complex, Sonu Manjunath Bhavana, ಇವರ ಶಾಖಾ ಕಾರ್ಯಾಲಯ, ವಸೂಲು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.